ಸದಾ ಆರೋಗ್ಯವಾಗಿರಲು ಹಿರಿಯರ ಮೂವತ್ತು ಸಲಹೆಗಳು. ಬೆಳಗ್ಗೆ ಬೇಗ ಎದ್ದು ಸೂರ್ಯನ ಬೆಳಕು ನೋಡಿ. ಸೆಕೆಂಡ್ ಒನ್, ಖಾಲಿ ಹೊಟ್ಟೆಯಲ್ಲಿ ಬೆಚ್ಚಗಿನ ನೀರು ಕುಡಿಯಿರಿ. ದಿನಕ್ಕೆ ಕನಿಷ್ಠ ಎಂಟು ಗ್ಲಾಸ್ ನೀರನ್ನು ಕುಡಿಯಿರಿ. ಪ್ರತಿದಿನ ನಡೆಯುವ ಅಂದರೆ ವಾಕಿಂಗ್ ಮಾಡುವ ಅಭ್ಯಾಸ ಮಾಡಿಕೊಳ್ಳಿ. ಹೆಚ್ಚು ಎಣ್ಣೆ ತಿನಿಸುಗಳನ್ನು ಕಡಿಮೆ ಮಾಡಿ. ಮನೆಯ ಆಹಾರವೇ ಔಷಧ. ರಾತ್ರಿ ಹತ್ತಕ್ಕಿಂತ ಮುಂಚೆ ಬೇಗ ಮಲಗಿ. ಏಳರಿಂದ ಎಂಟು ಗಂಟೆ ನಿದ್ರೆ ಮಾಡಲೇಬೇಕು. ಧೂಮಪಾನವನ್ನು ಬಿಟ್ಟು ಬಿಡಿ. ಮದ್ಯಪಾನದಿಂದ ದೂರವಿರಿ. ದಿನಕ್ಕೆ ಒಂದು ಹಣ್ಣು ಕಡ್ಡಾಯವಾಗಿ ತೆಗೆದುಕೊಳ್ಳಿ. ಹಸಿರು ತರಕಾರಿಗಳು ಹೆಚ್ಚು ತಿನ್ನಿ. ಜಂಕ್ ಫುಡ್ ಕಡಿಮೆ ಮಾಡಿ. ಪ್ರತಿದಿನ ಸ್ವಲ್ಪ ಯೋಗ ಪ್ರಾಣಾಯಾಮವನ್ನು ಮಾಡಿ. ತಲೆ ಒತ್ತಡ ಬಿಟ್ಬಿಡಿ. ಹೆಚ್ಚು ನಗ್ತಾ ಇರಿ. ಕೋಪವನ್ನು ನಿಯಂತ್ರಿಸಿಕೊಳ್ಳಿ. ಸಮಯಕ್ಕೆ ಊಟ ಮಾಡಿ. ಉಪವಾಸ ಅತಿಯಾಗಿ ಮಾಡಬೇಡಿ. ತಿನ್ನುವಾಗ ಮೊಬೈಲನ್ನು ಬಳಸದಿರಿ. ಹೆಚ್ಚು ಉಪ್ಪು ಕಡಿಮೆ ಮಾಡಿ. ಸಕ್ಕರೆಯನ್ನು ನಿಯಂತ್ರಿಸಿ. ವಾರಕ್ಕೆ ಒಮ್ಮೆ ಉಪವಾಸ ಆರೋಗ್ಯಕರ. ತಾಜಾ ಹಣ್ಣು ರಸವನ್ನು ಕುಡಿಯಿರಿ. ಹೆಚ್ಚು ಸಮಯ ಕುಳಿತುಕೊಳ್ಳಬೇಡಿ. ಬೆಳಗ್ ಬೆಳಗ್ಗೆ ಗಾಳಿ ತಗುಲಿಸಿಕೊಳ್ಳಿ. ಸೂರ್ಯನ ಬೆಳಕಿನಲ್ಲಿ ಸ್ವಲ್ಪ ಸಮಯ ಇರ ಇರಿ. ಮನಸ್ಸು ಹರ್ಷವಾಗಿರಲಿ. ಧನ್ಯವಾದ ಹೇಳುವ ಅಭ್ಯಾಸ ಬೆಳೆಸಿ. ದೇವರ.